400 ಮತಗಳು ನನಗೆ ಕಡಿಮೆ ಬಿದ್ದಿದ್ದಾವು. 400 ಮಂಗಾವತಿ ಜುಗುಳ್ ಶಾಪುರದವ್ರ ಪಾಪ ಅವ್ರಿಗೆ ಏನಾಗ ಬರಂಗಿಲ್ಲ ನಾವು. ಯಾಕ್ರಿ ಗೌಡ್ರ ನಾಯಕ್ರ, ನೀವು ಹೆಚ್ಚು ಕೊಟ್ಟಿದ್ರೆ ನೀವು ಹೆಂಗ್ ಮಾತಾಡ್ರೆ ಬಾಧ ಮಾತಾಡ್ರೆ ಬಾಯಾಗ ಹುಳ ಬೀಳ್ತಾವ ನಮಗೆ. ಅದಕ್ಕೆ ಈಗ ನೀವು ಏನ್ ಮಾಡ್ತೀರೋ ಗೊತ್ತಿಲ್ಲ. ಹೆಚ್ಚಿಗೆ ಮತ ಇಲ್ಲ ಅಂದ್ರೆ ನಾವು ಏನ್ ನಿಮ್ಮದು ಕರೆಂಟ್ ಅಟ್ಟ ಕಟ್ ಮಾಡಕದೀವು ಉಳಿದು ಬೇರೆ. ಅದಕ್ಕೆ ಬೇಕಾಗಿಲ್ಲ ಅದು. ನಾವ್ ಹೆಂಗ ಮಾತಾಡಿದ್ರೆ ಹಂಗ ನಡ್ಕೋತಾರ ಗೌಡ್ರ, ಮಂಗಾವತಿ ಗೌಡ್ರ. 400 ಮತಗಳು ನನಗೆ ಕಡಿಮೆ ಬಿದ್ದಿದ್ದಾವು. 400 ಮಂಗಾವತಿ ಜುಗುಳ್ ಶಾಪುರದವ್ರ ಪಾಪ ಅವ್ರಿಗೆ ಏನಾಗ ಬರಂಗಿಲ್ಲ ನಾವು. ಯಾಕ್ರಿ ಗೌಡ್ರ ನಾಯಕ್ರ, ನೀವು ಹೆಚ್ಚು ಕೊಟ್ಟಿದ್ರೆ ನೀವು ಹೆಂಗ್ ಮಾತಾಡ್ರೆ ಬಾಧ ಮಾತಾಡ್ರೆ ಬಾಯಾಗ ಹುಳ ಬೀಳ್ತಾವ ನಮಗೆ. ಅದಕ್ಕೆ ಈಗ ನೀವು ಏನ್ ಮಾಡ್ತೀರೋ ಗೊತ್ತಿಲ್ಲ. ಹೆಚ್ಚಿಗೆ ಮತ ಇಲ್ಲ ಅಂದ್ರೆ ನಾವು ಏನ್ ನಿಮ್ಮದು ಕರೆಂಟ್ ಅಟ್ಟ ಕಟ್ ಮಾಡಕದೀವು ಉಳಿದು ಬೇರೆ. ಅದಕ್ಕೆ ಬೇಕಾಗಿಲ್ಲ ಅದು. ನಾವ್ ಹೆಂಗ ಮಾತಾಡಿದ್ರೆ ಹಂಗ ನಡ್ಕೋತಾರ ಗೌಡ್ರ, ಮಂಗಾವತಿ ಗೌಡ್ರ. 400 ಮತಗಳು ನನಗೆ ಕಡಿಮೆ ಬಿದ್ದಿದ್ದಾವು. 400 ಮಂಗಾವತಿ ಜುಗುಳ್ ಶಾಪುರದವ್ರ ಪಾಪ ಅವ್ರಿಗೆ ಏನಾಗ ಬರಂಗಿಲ್ಲ ನಾವು. ಯಾಕ್ರಿ ಗೌಡ್ರ ನಾಯಕ್ರ, ನೀವು ಹೆಚ್ಚು ಕೊಟ್ಟಿದ್ರೆ ನೀವು ಹೆಂಗ್ ಮಾತಾಡ್ರೆ ಬಾಧ ಮಾತಾಡ್ರೆ ಬಾಯಾಗ ಹುಳ ಬೀಳ್ತಾವ ನಮಗೆ. ಅದಕ್ಕೆ ಈಗ ನೀವು ಏನ್ ಮಾಡ್ತೀರೋ ಗೊತ್ತಿಲ್ಲ. ಹೆಚ್ಚಿಗೆ ಮತ ಇಲ್ಲ ಅಂದ್ರೆ ನಾವು ಏನ್ ನಿಮ್ಮದು ಕರೆಂಟ್ ಅಟ್ಟ ಕಟ್ ಮಾಡಕದೀವು ಉಳಿದು ಬೇರೆ. ಅದಕ್ಕೆ ಬೇಕಾಗಿಲ್ಲ ಅದು. ನಾವ್ ಹೆಂಗ ಮಾತಾಡಿದ್ರೆ ಹಂಗ ನಡ್ಕೋತಾರ ಗೌಡ್ರ, ಮಂಗಾವತಿ ಗೌಡ್ರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.